ನಮಸ್ತೆ ಸರ್, ನನ್ನ ಹೆಸರು ಶ್ರುತಿ. ನಾವು ಶ್ರೀ ಸಾಯಿ ಗುರುಕುಲ ಹೊನ್ನಳ್ಳಿ ಎಂಬ ಕಾಲೇಜಿನಲ್ಲಿ ದ್ವಿತೀಯ ಪಿ ಯು ಸಿಯನ್ನು ಓದುತ್ತಿದ್ದೇವೆ. ಇವರು ನನ್ನ ಸ್ನೇಹಿತರು. ನಾವು ನಾವು ಇಂದು ಶ್ರೀ ಸಾಯಿ ಗುರುಕುಲ ಕಾಲೇಜಿನಲ್ಲಿ ಯಾ ಇಂದು ನಾವು ಬ್ರಹ್ಮನ ರಾಣಿಯಾದ ಶಾರದಾ ಮಾತೆಯ ಪೂಜೆಯನ್ನು ನಮ್ಮ ಶಿಕ್ಷಕರು ಮಾಡುತ್ತಿದ್ದಾರೆ. ಏಕೆಂದರೆ ನಮಗೆ ಮುಂದಿನ ತಿಂಗಳಲ್ಲಿ ನಮಗೆ ಎಕ್ಸಾಮ್ ಇರುವುದರಿಂದ ನಾವು ಧೈರ್ಯ ಮತ್ತು ಉತ್ತಮ ಅಂಕವನ್ನು ಪಡೆದುಕೊಳ್ಳಲು ನಮ್ಮ ಶಿಕ್ಷಕರೆಲ್ಲರೂ ಸೇರಿ ನಮಗೆ ಈ ಶಾರದಾ ಮಾತೆಯ ಆಶೀರ್ವಾದವನ್ನು ಪಡೆಸಲು ಇಂದು ಈ ಶಾರದಾ ಮಾತೆಯ ಪೂಜೆಯನ್ನು ನಮ್ಮ ಶಿಕ್ಷಕರು ಹಮ್ಮಿಕೊಂಡಿದ್ದಾರೆ.
ತಮಗೆ ಏನಂದರೆ ಈ ಸಂಸ್ಥೆಯವರು ಶ್ರೀ ಸಾಯಿ ಗುರುಕುಲ ಸಿ ಬಿ ಎಸ್ ಸಿ ಸಂಸ್ಥೆಯವರು ತಮಗೆ ಶಿಕ್ಷಣವನ್ನು ಅತಿಯಾಗಿ ಹೆಚ್ಚಾಗಿ ಅಂಕವನ್ನು ಪಡೀಲಿಕ್ಕೆ ಶಿಕ್ಷಕರು ತಮಗೆ ಜ್ಞಾನವನ್ನು ಯಾವ ಥರ ಧಾರೆ ಎರೆಯುವಂಥ ಕೆಲಸ ಈ ಸಂಸ್ಥೆಯವರು ಮಾಡಿದರು ಅಂತ ಹೇಳಿ ತಮ್ಮಗಳಿಗೆ.
ಅಂದರೆ ಸರ್, ನಮ್ಮ ಶಿಕ್ಷಕರು ನಮಗೆ ಎಷ್ಟು ಸಾರಿ ಕೇಳಿದರೂ ನಮಗೆ ಅದನ್ನು ಅರ್ಥ ಮಾಡಿಸಿ ನಮಗೆ ಮುಂದಿನ ತಿಂಗಳ ಪರೀಕ್ಷೆಗೆ ತಯಾರಿ ಮಾಡಿದ್ದಾರೆ.
ಮಾರ್ಚ್ ತಿಂಗಳಲ್ಲಿ ತಮಗೆ ಎಕ್ಸಾಮ್ ಪರೀಕ್ಷೆ ಬರುವಂಥದ್ದಾಗ್ತದೆ. ತಾವು ತಯಾರಿಯನ್ನು ಶಿಕ್ಷಕರು ಪಾಠ ಮಾಡುವಂಥದ್ದು ಚೆನ್ನಾಗಿ ಹೇಳಿಕೊಡುವಂಥ ಈ ಸಂಸ್ಥೆಯವರು ಮಾಡಿದರು ಅಂತಲೂ ಕೂಡ ತಾವು ಹೇಳ್ತಾ ಇದ್ರಿ. ತಮ್ಮ ಸ್ಟಡಿ ಯಾವ ಥರ ಇರ್ತದೆ, ಬೆಳಗ್ಗೆ ಜಾವ ಮಾಡ್ತಿರೋ, ಮಧ್ಯಾಹ್ನ ಮಾಡ್ತಿರೋ, ಸಾಯಂಕಾಲ ಮಾಡ್ತಿರೋ ಅನ್ನೋದನ್ನು, ಯಾಕಂದರೆ ಮುಂದುಗಡೆ ಬರುವಂಥ ಮಕ್ಕಳಿಗೆ ತಿಳಿಸ್ಬೇಕಾಗ್ತದೆ. ನಿಮ್ಮ ಜ್ಞಾನ ಪರೀಕ್ಷೆಯಲ್ಲಿ ಈ ಜ್ಞಾನ ಗೊತ್ತಾಗಬೇಕಾದ್ರೆ ಪರೀಕ್ಷೆಯಲ್ಲಿ ಬರೆದಾಗ ಮಾತ್ರ ಸಾಧ್ಯ. ಮಾರ್ಚ್ ತಿಂಗಳಲ್ಲಿ ಪರೀಕ್ಷೆ ಬರಲಿಕ್ಕೆ ಯಾವ ಥರ ಸಾಧ್ಯತೆಯನ್ನು ತಾವುಗಳು ಮಾಡ್ಕೊಂಡಿದ್ದೀರಿ ಅಂತೇಳಿ.
ನಾವು ಇಂದು ನಾವು ಎಲ್ಲ ವಿದ್ಯಾರ್ಥಿಗಳು ಹಾಸ್ಟೆಲ್ನಲ್ಲಿ ಉಳಿದುಕೊಂಡಿದ್ದೇವೆ. ನಮಗೆ ಎಲ್ಲ ಶಿಕ್ಷಕರು ಬೆಳಿಗ್ಗೆ ಸಂಜೆ ಯಾ ಬೆಳಗ್ಗೆಯಿಂದ ಸಂಜೆವರೆಗೂ ತಯಾರಿ ನಡೆಸುತ್ತಿದ್ದಾರೆ. ಯಾವುದೇ ಕೊರತೆ ಇಲ್ಲದೆ ನಮಗೆ ಅಭ್ಯಾಸವನ್ನು ಮಾಡಿಸುತ್ತಿದ್ದಾರೆ. ನಮಗೆ ಎಲ್ಲ ಶಿಕ್ಷಕರು ಪ್ರೋತ್ಸಾಹ ಮಾಡಿದ್ದರಿಂದ ನಾವು ಇಂದು ಶಾರದಾ ಪೂಜೆಯನ್ನು ಮಾಡುತ್ತಿದ್ದೇವೆ. ಆ ಶಾರದಾ ದೇವಿಯ ಮುಂದೆ ನಾವು ನಮ್ಮ ಎಲ್ಲ ಶಿಕ್ಷಕರಿಗೂ ಧನ್ಯವಾದವನ್ನು ಹೇಳಲು ಬಯಸುತ್ತೇವೆ.